ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ಸಂತ ಸೇವಾಲಾಲ್ ಮಹಾರಾಜರ ಒಂದು ಜಯಂತಿಯ ಪ್ರಯುಕ್ತವಾಗಿ ಸಂತ ಸೇವಾಲಾಲ್ ಮಹಾರಾಜರ ಒಂದು ಜೀವನ ಚರಿತ್ರೆಯನ್ನು ಇಂದು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಸಂತ ಸೇವಾಲಾಲ್ ಮಹಾರಾಜರು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕು ಬೆಳಗುತ್ತಿಯ ಸಮೀಪದಲ್ಲಿರ್ತಕ್ಕಂಥ ಸೋರಗೊಂಡನಕೊಪ್ಪ ಅಂತಕ್ಕಂಥ ಒಂದು ಗ್ರಾಮದೊಳಗೆ ಫೆಬ್ರವರಿ 15ನೇ ತಾರೀಕು 1739ರಲ್ಲಿ ಜನ್ಮವನ್ನು ತಾಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಬಾಲ್ಯದಲ್ಲಿಯೇ ಅತ್ಯಂತ ಅಂತಃಕರುಣವನ್ನು ಹೊಂದಿರತಕ್ಕಂಥ ಸಂತ ಸೇವಾಲಾಲರು ಅನೇಕ ಪವಾಡಗಳನ್ನು ಮಾಡ್ತಾರೆ. ಅನೇಕ ಪವಾಡಗಳನ್ನು ಮಾಡಲಿಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಅವರು ಅಖಂಡವಾಗಿರತಕ್ಕಂಥ ಜಗದಂಬೆಯ ಒಂದು ಆರಾಧನೆಯನ್ನು ಮಾಡ್ತಾ ಇದ್ರು. ಆ ಆದಿಶಕ್ತಿಯ ಆರಾಧನೆಯನ್ನು ಮಾಡ್ತಾ ಇದ್ರು. ಆ ಆದಿಶಕ್ತಿಯ ಆರಾಧನೆಯ ಒಂದು ತಪಸ್ಸಿನ ಫಲದಿಂದ ಅನೇಕ ಲೀಲೆಗಳನ್ನು ಸಂತ ಸೇವಾಲಾಲ್ ಮಹಾರಾಜರು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮುಂದೆ ಆ ಜಗನ್ಮಾತೆಯ ಒಂದು ಸೇವೆಯಲ್ಲಿ ಅನವರತವಾಗಿ ಮುಂದುವರಿಬೇಕಂತಕ್ಕಂಥ ದೃಢ ನಿರ್ಧಾರದಿಂದ ವಿವಾಹವನ್ನು ತ್ಯಾಗ ಮಾಡಿ ಅಖಂಡ ಬ್ರಹ್ಮಚಾರಿಯಾಗಿ ಸಮಾಜದ ಉದ್ಧಾರಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಲಂಬಾಣಿಯ ಜನಾಂಗದ ಉದ್ಧಾರಕ್ಕಾಗಿ, ಲಂಬಾಣಿಯ ಜನಾಂಗದ ಒಂದು ಜನರ ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥ ಸಂತ ಸೇವಾಲಾಲ್ ಮಹಾರಾಜರು ಅನೇಕ ತತ್ವ ಉಪದೇಶಗಳನ್ನು ಮಾಡ್ತಾ ಮಾಡ್ತಾ ಸಮಾಜದ ಸುಧಾರಣೆಯನ್ನು ಮಾಡಲಿಕ್ಕೆ ಬಹಳಷ್ಟು ಉತ್ಸುಕರಾಗಿದ್ದರು. ಹೀಗಿರುವಂಥ ಸಂದರ್ಭದೊಳಗ ಸಂತ ಸೇವಾಲಾಲ್ ಮಹಾರಾಜರು ತಮ್ಮ ಒಂದು ಬೋಧನೆಗಳಲ್ಲಿ ಅನೇಕ ರೀತಿಯಾದಂತಹ ತತ್ವಗಳನ್ನು ನಿರೂಪಿಸ್ತಾ ಇದ್ರು. ಯಾವಾಗಲೂ ಸತ್ಯ, ಅಹಿಂಸೆ, ದಯೆ, ಕರುಣೆ ಇವುಗಳನ್ನು ನೀವೆಲ್ಲರೂ ಪಾಲನೆ ಮಾಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು. ಮಾನವ ಜನ್ಮ ಒಮ್ಮೆ ಬಂದತಿ, ಇದನ್ನ ಕುಡಿದು ತಿಂದು ಮಜಾ ಮಾಡಿ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು. ಚಟಗಳಿಗೆ ದಾಸರಾಗಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು. ನಿಮ್ಮ ಒಳಗಿರ್ತಕ್ಕಂಥ ಅರಿಷಡ್ ವರ್ಗಗಳನ್ನ ಗೆಲ್ಲರಿ ಅಂತ ಹೇಳಿ ಹೇಳ್ತಾ ಇದ್ರು. ಜೊತೆಗೆ ನಿಯತ್ತಿನಿಂದ ಬದುಕ್ರಿ, ಕಷ್ಟಪಟ್ಟು ದುಡಿದು ಆ ನಿಯತ್ತಿನಿಂದ ದುಡಿದು ಗಳಿಸಿದಂಥ ಹಣದೊಳಗ ಬದುಕ್ರಿ ಅಂತೇಳಿ ಸಂತ ಸೇವಾಲಾಲ್ ಮಹಾರಾಜರು ತಮ್ಮ ಒಂದು ಭಕ್ತರಿಗೆ ಉಪದೇಶವನ್ನು ಮಾಡ್ತಾ ಇದ್ರು. ಕಷ್ಟದಲ್ಲಿರುವವರಿಗೆ ಸಹಾಯವನ್ನ ಮಾಡ್ರಿ, ಇದರ ಜೊತೆಗೆ ನೀವು ಜೀವನದೊಳಗ ಉದ್ಧಾರ ಆಗಬೇಕು ಅಂತಂದ್ರ ನೀವೆಲ್ಲರೂ ಸಹಿತ ಏನ್ ಮಾಡ್ಬೇಕಂದ್ರ ಶಿಕ್ಷಣವನ್ನ ಪಡೆದು ಜಗತ್ತಿನಲ್ಲಿ ನೀವೆಲ್ಲರೂ ದಾರಿ ದೀಪಗಳಾಗ್ರಿ ಅಂತ ಹೇಳಿ ಈ ಎಲ್ಲ ಒಂದು ಸರ್ವ ಸಮಾನತೆಯ ಸಮಾಜದ ಒಂದು ನಿರ್ಮಾಣವನ್ನ ನೀವೆಲ್ಲರೂ ಸೇರಿ ಮಾಡ್ರಿ ಅಂತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಧ್ಯೇಯಗಳನ್ನು ಹೊಂದಿರತಕ್ಕಂಥ ಈ ಎಲ್ಲ ಬೋಧನೆಗಳನ್ನ ಸಂತ ಸೇವಾಲಾಲ್ ಮಹಾರಾಜರು ಬಹಳಷ್ಟು ಸುಂದರವಾಗಿ ಸಮಾಜದೊಳಗ ಬಿತ್ತರಿಸಿದ್ರು. ಜೊತೆಗೆ ಕೇವಲ ಒಂದೇ ಒಂದು ಸಮುದಾಯಕ್ಕೆ ಕಟ್ಟು ಬೀಳದೆ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಕಷ್ಟಗಳನ್ನ ಪರಿಹಾರ ಮಾಡಲಿಕ್ಕೆ ಎಲ್ಲರೂ ನಾವು ಒಂದೇ ಅಂತಕ್ಕಂಥ ಸರ್ವ ಸಮಾನತೆಯ ದೃಷ್ಟಿಕೋನವನ್ನು ಇಟ್ಟುಕೊಂಡಿರ್ತಕ್ಕಂಥ ಆ ಸಂತ ಸೇವಾಲಾಲ್ ಮಹಾರಾಜರು ಎಲ್ಲರಿಗೂ ಸಹಿತ, ಎಲ್ಲ ಧರ್ಮದವರಿಗೂ ಸಹಿತ ಆದರ್ಶಪ್ರಾಯರಾಗಿ ಬದುಕನ್ನು ನಡೆಸಿದಂಥ ಆ ಮಹಾತ್ಮರು ಅವರ ಒಂದು ಜಯಂತಿಯ ಒಂದು ಸುಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸಹಿತ ಆ ಸಂತ ಸೇವಾಲಾಲರ ಜೀವನದ ತತ್ವ ಆದರ್ಶಗಳನ್ನು ನಮ್ಮ ಜೀವನದೊಳಗ ರೂಢಿಸಿಕೊಂಡು ಅವುಗಳನ್ನು ಪಾಲನೆಯನ್ನು ಮಾಡಿಕೊಂಡು ನಾವು ಬೆಳೆದಿದ್ದ ನಿಜ ಇದ್ರೆ ನಾವು ಸಹಿತ ಸಮಾಜದೊಳಗ ಬಹಳಷ್ಟು ದೊಡ್ಡ ವ್ಯಕ್ತಿಗಳಾಗಿ, ಉನ್ನತ ವ್ಯಕ್ತಿಗಳಾಗಿ ಮಾರ್ಪಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಂತ ಸೇವಾಲಾಲ್ ಮಹಾರಾಜರು ಕೇವಲ ವರ್ಗ, ವರ್ಣ, ಜಾತಿ ನಿರ್ಬಂಧನೆಗಳನ್ನು ಎಲ್ಲವನ್ನ ಮೀರಿ ಎಲ್ಲ ವರ್ಗದ ಜನರ ಒಂದು ಉದ್ಧಾರಕ್ಕಾಗಿ ಶ್ರಮಿಸಿದಂತಹ ಒಬ್ಬ ಶ್ರೇಷ್ಠ ಸಂತರು ಸಂತ ಸೇವಾಲಾಲ್ ಮಹಾರಾಜರು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.